ಸನ್ಮಾನ್ಯ ಅಧ್ಯಕ್ಷರೇ, ವಕ್ಫ್ ಎಷ್ಟು ಸೀರಿಯಸ್ ಇಶ್ಯೂ ಆಗಿದೆ, ಈ ಇಶ್ಯೂವಿನ ಜನರ ಮೇಲೆ ಏನ್ ಪರಿಣಾಮ, ಇದು ಗಾತ್ರ ಎಷ್ಟಾಗಿದೆ ಅಂತ ಆದ್ರೂ ಕೂಡ ನಾವು ಅರ್ಥ ಮಾಡ್ಕೋಬೇಕು. ನಮ್ಮ ವಿರೋಧ ಪಕ್ಷದ ನಾಯಕರು ಮಾತನಾಡಿದ್ರು, ಅವ್ರ ಪಕ್ಷದ ಒಂದು ದೊಡ್ಡ ಇಶ್ಯೂ ವಕ್ಫ್ ಅಂತ ಹೇಳಿ ಅವ್ರ ಪಕ್ಷದಲ್ಲಿ ಮೂರ್ ಮೂರ್ ತಂಡದ ತಂಡದ ನಾಯಕರು ಜನರ ಹತ್ರ ಹೋಗ್ತಾ ಇದ್ದಾರೆ, ಜನರಿಗೆ ಭೇಟಿ ಮಾಡ್ತಾ ಇದ್ದಾರೆ, ವಕ್ಫ್ ಬಗ್ಗೆ ಏನೋ ಒಂದು ಮಾಹಿತಿ ಕೊಡ್ತಾ ಇದ್ದಾರೆ. ಅಫಿಷಿಯಲ್ ಬಿಜೆಪಿಯಿಂದನೂ ಮಾಹಿತಿ ಕೊಡ್ತಾ ಇದ್ದಾರೆ, ರೆಬೆಲ್ ಬಿಜೆಪಿಯವರು ಕೂಡ ವಕ್ಫ್ ವಿಚಾರ ಇಟ್ಕೊಂಡು ಇಡೀ ರಾಜ್ಯ ವ್ಯಾಪಿ ಎಲ್ಲಾ ಕಡೆ ಸಂಚಾರ ಮಾಡಿಸ್ತಾ ಇದ್ದಾರೆ. ಅಫಿಷಿಯಲ್ ಬಿಜೆಪಿದು ಅದೇ ಸಬ್ಜೆಕ್ಟ್ ಆಗಿದೆ, ರೆಬೆಲ್ ಬಿಜೆಪಿದು ಅದೇ ಸಬ್ಜೆಕ್ಟ್ ಆಗಿದೆ. ಈಗ ಸದನದ ಒಳಗಡೆ ಮತ್ತೆ ಸದನದ ಹೊರಗಡೆ ಯಾವ ರೀತಿ ನಮ್ಮ ಭಾರತೀಯ ಜನತಾ ಪಕ್ಷದ ನಾಯಕರು ಮಾತನಾಡ್ತಾ ಇದ್ದಾರೆ ಅಂದ್ರೆ, ಇದು ವಕ್ಫ್ ವರ್ಸಸ್ ರೈತರ ಇಶ್ಯೂ, ಇದು ವಕ್ಫ್ ವರ್ಸಸ್ ಹಿಂದೂಗಳ ಇಶ್ಯೂ, ವಕ್ಫ್ ಅಂದ್ರೆ ಮುಸ್ಲಿಮು, ರೈತರು ವಕ್ಫ್ ಇಂದ ತೊಂದರೆ ಆಗಿದೆ ರೈತರಿಗೆ, ಮತ್ತೆ ಹಿಂದೂಗಳಿಗೆ ತೊಂದರೆ ಆಗಿದೆ ಅಂತ ರೀತಿಯಲ್ಲಿ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಕ್ಕೆ ಹೊರಟಿದ್ದಾರೆ.
ಇವ್ರು ಕರಿಯಪ್ಪ, ಇವರ ವಿಪ್ ವಿಪ್
ಆದ್ರೆ ನೀವು ಸ್ವಲ್ಪ ಹಿನ್ನೆಲೆ ಸನ್ಮಾನ್ಯ ಅಧ್ಯಕ್ಷರು ನೋಡಿದ್ರೆ, ಭಾರತೀಯ ಜನತಾ ಪಕ್ಷದ ನಾಯಕರು ಇತ್ತೀಚೆಗೆ ವಕ್ಫ್ ಖಾನ್ ವಕ್ಫ್ ಅನ್ನು ಇಶ್ಯೂ ಮಾಡಿರ್ತಕ್ಕಂಥದ್ದು. ಈ ಹಿಂದೆ ಭಾರತೀಯ ಜನತಾ ಪಕ್ಷದ ನಾಯಕರು ಯಾವಾಗ್ಲೂ ವಕ್ಫ್ ಇಶ್ಯೂ ಅನ್ನು ಎತ್ಕೊಂಡ್ರೆ waqf board ಪರಾನೇ ನಿಂತಿರ್ತಕ್ಕಂಥದ್ದು.
ಒಂದು ನಾಲ್ಕು ನಾಲ್ಕು ಜನ
ಎಂದೂ ಕೂಡ ಹಿಂದಿನ bjp waqf board ವಿರುದ್ಧವಾಗಿ ಮಾತನಾಡಿಲ್ಲ.
ಯಾರು ನಾಲ್ಕು ಜನ ಮಾತಾಡ್ತಾರೆ ಕೇಳಿ, ಅದರಲ್ಲಿ ಮಾತಾಡೋರು ಫೋರ್ ಮೆಂಬರ್ಸ್ ಸ್ಪೀಕ್.
ಇದೇ ಬಿಜೆಪಿಯ ಸರ್ಕಾರ ಇದ್ದಾಗ ಫಸ್ಟ್ ಟೈಮ್ ಬಂದಾಗ anwar manippadi ಅವ್ರಿಗೆ ಮೈನಾರಿಟಿ ಕಮಿಷನ್ ನ ಅಧ್ಯಕ್ಷರು ಮಾಡಿದ್ರು.
ಐದು ಮಾತಾಡಲಿ, ನಾಲ್ಕು ಜನ ನಾಲ್ಕು ನಾಲ್ಕು ಜನ ಮಾತಾಡಲಿ, ನಾಲ್ಕು ಜನ ರಿಪ್ಲೈ ಮಾಡ್ತಾರೆ
ಸನ್ಮಾನ್ಯ ಯಡಿಯೂರಪ್ಪನವರು ಮೈನಾರಿಟಿ ಕಮಿಷನ್ ನ ಅಧ್ಯಕ್ಷರು anwar manippadi ಅವ್ರಿಗೆ ಮಾಡಿದ್ರು.
ಅಷ್ಟೇ. ಇದು ನಾಲ್ಕು ಸ್ವಲ್ಪ ಹತ್ರ ಕೇಳಿ, ಅಶೋಕ್ ಕೇಳಿ, ಆ ಜನ ಯಾರು ಮಾತಾಡ್ಲಿಕ್ಕೆ ಅಂತ ಹೇಳಿ.
anwar manippadi ಅವ್ರ ಮುಖಾಂತರ waqf board ಮೇಲೆ ಒಂದು ರಿಪೋರ್ಟ್ ಅನ್ನು ಮಾಡಿಸ್ಕೊಂಡ್ರಿ ನೀವು. ಆ ರಿಪೋರ್ಟ್ ಬಹಳ ಸ್ಪಷ್ಟವಾಗಿ ಆ ರಿಪೋರ್ಟ್ ಏನ್ ಹೇಳುತ್ತೆ, ಎರಡ್ ಸಾವಿರದ ಹನ್ನೆರಡಿನ ಹನ್ನೆ ಎರಡ್ ಸಾವಿರದ ಹನ್ನೆರಡಿನ ಇಸ್ವಿಯಲ್ಲಿ anwar manippadi ರಿಪೋರ್ಟ್ ಅವರು ಎಲ್ಲ ಇಪ್ಪತ್ತೊಂಬತ್ತು ಸಾವಿರ ಸ್ಕ್ವೇರ್ ಫೀಟ್ ಜಾಗ waqf board ಗೆ ಬರ್ಬೇಕಾಗಿದೆ ಇವತ್ತಿನ ಪರಿಸ್ಥಿತಿಯಲ್ಲಿ.
ಯತ್ನಾಳ್ ಮಾತಾಡ್ತಾರೆ,
ಅದರಲ್ಲಿ ಇಪ್ಪತ್ತ್ ಮೂರು ಸಾವಿರ ಸ್ಕ್ವೇರ್ ಫೀಟ್ ಎನ್ಕ್ರೋಚ್ ಆಗಿದೆ ಅಂತ anwar manippadi ಅವರು ಹೇಳ್ತಾರೆ.
ವಿಪ್ ವಿಪ್ ಅವರು
ಇಪ್ಪತ್ತ್ ಮೂರು ಸಾವಿರ ಸ್ಕ್ವೇರ್ ಫೀಟ್ ಎನ್ಕ್ರೋಚ್ ಆಗಿದೆ ಅಂತ. ಅದ ಆ ಎನ್ಕ್ರೋಚ್ಮೆಂಟ್ ಅಲ್ಲಿ ಕಾಂಗ್ರೆಸ್ ಪಕ್ಷದ ಬಹಳಷ್ಟು ನಾಯಕರ ಹೆಸರು ಕೂಡ ಅವ್ರು ಉಲ್ಲೇಖ ಮಾಡಿದ್ದಾರೆ.
ವಿಪ್ ವಿಪ್
ಆ ಎನ್ಕ್ರೋಚ್ಮೆಂಟ್ ಅಲ್ಲಿ ಬಹಳಷ್ಟು ಪ್ರಭಾವಿಗಳ ಹೆಸರು ಕೂಡ ಉಲ್ಲೇಖ ಮಾಡಿದ್ದಾರೆ. ಆ ರಿಪೋರ್ಟ್ ಅನ್ನು ಇಟ್ಕೊಂಡು ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲಾ ಸ್ನೇಹಿತರು ಸುಮಾರು ಏಳೆಂಟು ವರ್ಷ ಹೋರಾಟ ಮಾಡಿದ್ದಾರೆ. ಸನ್ಮಾನ್ಯ ಅಧ್ಯಕ್ಷರೇ, ಇದೇ ರೀತಿ ಬೇರೆ ಬೇರೆ ಸದನಗಳಲ್ಲಿ anwar manippadi ರಿಪೋರ್ಟ್ ಒಪ್ಕೊಳ್ಳಿ, anwar manippadi ರಿಪೋರ್ಟ್ ಬಹಿರಂಗ ಆಗ್ಬೇಕು, anwar manippadi ರಿಪೋರ್ಟ್ ಮೇಲೆ ಚರ್ಚೆ ಆಗ್ಬೇಕು, ವಕ್ಫ್ ಬೋರ್ಡಿನ ಆಸ್ತಿ ಏನಾಗಿದೆಯಲ್ಲ ಆ ಆಸ್ತಿ ಬಹಳ ಬಹಳಷ್ಟು ಪ್ರಭಾವಿ ನಾಯಕರು ಒಡ್ಕೊಂಡಿದ್ದಾರೆ, ಅದ್ರ ಬಗ್ಗೆ ಚರ್ಚೆ ಆಗ್ಬೇಕು, ಆಸ್ತಿ ಬಿಡಿಸ್ಕೊಡ್ಬೇಕು ಅಂತ ಇದೇ ಬಿಜೆಪಿಯವರು ಹೋರಾಟ ಮಾಡಿರ್ತಕ್ಕಂಥದ್ದು ನಾವೆಲ್ಲ ನೋಡಿಲ್ವಾ?
ನಮ್ಮಲ್ಲಿ ನಾ ನಮ್ಮಲ್ಲಿ ನಾಲ್ಕು ಜನ ಯಾರು ಮಾತಾಡ್ತಾರೆ? ಯಾಕೆ ಯಾಕೆ ಯಾರಿಗೆ ನಾನು ಸುಮ್ಮನೆ ಕೊಡ್ಲಾ?
ನಾವು ಅಪ್ರಿಶಿಯೇಟ್ ಮಾಡ್ತೀವಿ, ನೀವು ಏನ್ ಒಳ್ಳೇದ್ ಮಾಡಿದಿರಿ ಅದಕ್ಕೆ ಅಪ್ರಿಶಿಯೇಟ್ ಮಾಡ್ತೀವಿ. ಆದ್ರೆ ಇವತ್ತು ಯೂ ಟರ್ನ್ ತಗೊಂಡಿದ್ದೀರಿ. ಕುಮಾರ್ ಬಂಗಾರಪ್ಪನವರು ಬಿಜೆಪಿಯ ನಾಯಕರು, ಅವ್ರು ಶಾಸಕರಾಗಿದ್ದಾಗ ಹಿಂದುಳಿದ ವರ್ಗ ಮತ್ತೆ ಕಲ್ಯಾಣ ಅಲ್ಪಸಂಖ್ಯಾತರ ಕಲ್ಯಾಣ ಸಮಿತಿಯ ಅಧ್ಯಕ್ಷರಾಗಿದ್ರು ಸನ್ಮಾನ್ಯ ಅಧ್ಯಕ್ಷರೇ. ಅವರು ರೆಕಮೆಂಡೇಶನ್ ಅನ್ನು ಮಾಡಿದ್ದಾರೆ, ಇಲ್ಲೇ ಇದೆ ರಿಪೋರ್ಟ್ ನಮ್ಮ ಹತ್ರ. ನಾಲ್ಕ್ ಸಾವಿರದ ಆರ್ನೂರ ಅರವತ್ತ್ ಮೂರು ಎಕರೆ ಜಾಗ ಒತ್ತುವರಿ ಆಗಿದೆ, ವಕ್ಫ್ ಬೋರ್ಡ್ಗೆ ಸೇರ್ಬೇಕಾಗಿರ್ತಕ್ಕಂಥ ಜಾಗ ಒತ್ತುವರಿ ಆಗಿದೆ, ಇದನ್ನು ಸರ್ಕಾರ ಬಿಡಿಸ್ಕೊಡ್ಬೇಕು ಅಂತ ಹೇಳಿ ಕುಮಾರ್ ಬಂಗಾರಪ್ಪನವರು ಬಿಜೆಪಿಯ ನಾಯಕರು ಅವರ ಸಮಿತಿಯ ಶಿಫಾರಸು ಆಗಿದೆ. ಅಭಿನಂದನೆಗಳು, ಒಳ್ಳೇದು, welcome ಮಾಡ್ತೀವಿ. ಒಳ್ಳೆ ಕೆಲಸ ಬಿಜೆಪಿ ಅವ್ರು ಮಾಡಿದ್ರು welcome ಮಾಡ್ತೀವಿ, ಕಾಂಗ್ರೆಸ್ನವರು welcome ಮಾಡ್ತೀವಿ, ಜನತಾದಳವ್ರು ಮಾಡಿದ್ರು welcome ಮಾಡ್ತೀವಿ. ಸನ್ಮಾನ್ಯ ಅಧ್ಯಕ್ಷರೇ, ಕಿರಣ್ ರಿಜಿಜು ಅವರು ಯೂನಿಯನ್ ಮಿನಿಸ್ಟರ್, ಕೇಂದ್ರ ಸರ್ಕಾರದ ಮಂತ್ರಿ ಆಗಿದ್ದಾರೆ. ಇದೇ ವರ್ಷದ ನವೆಂಬರ್ ಇಪ್ಪತ್ತೇಳನೇ ತಾರೀಕಿಗೆ ಲೋಕಸಭೆಯಲ್ಲಿ ಉತ್ತರ ಕೊಡ್ತಾರೆ, karnataka ರಾಜ್ಯದಲ್ಲಿ in Karnataka state not less than eight hundred properties are encroached ಅಂತ ಹೇಳ್ತಾರೆ. ಕಿರಣ್ ರಿಜಿಜು ಅವರು ಹೇಳ್ತಾ ಇರೋದು ತಮ್ಮ ಪಕ್ಷದ, ನಮ್ಮ ತಮ್ಮ ಸರ್ಕಾರದ ಯೂನಿಯನ್ ಮಿನಿಸ್ಟರ್. ಇದೇ ಸನ್ಮಾನ್ಯ ಅಧ್ಯಕ್ಷರೇ, ಮುಖ್ತಾರ್ ಅಬ್ಬಾಸ್ ನಖ್ವೀರ್ ಅವರು ಮೈನಾರಿಟಿ ಮಿನಿಸ್ಟರ್ ಇದ್ದಾಗ ರಾಜ್ಯಸಭೆಯಲ್ಲಿ ವಾಮ್ಸಿ portal seventh February two thousand twenty two ಇಡೀ ರಾಷ್ಟ್ರದಲ್ಲಿ ಎಷ್ಟು ವಕ್ಫ್ ಆಸ್ತಿಗಳು ಆಗಿದಾವೆ ಅದೆಲ್ಲ ರಿಜಿಸ್ಟರ್ ಆಗಿದೆ, karnataka ದಲ್ಲಿ ಎಷ್ಟು ಆಸ್ತಿ ಆಗಿದೆ ರಿಜಿಸ್ಟರ್ ಆಗಿದೆ, ಅದೆಲ್ಲ ಉಲ್ಲೇಖವನ್ನು ರಾಜ್ಯಸಭೆಗೆ ಉತ್ತರ ಕೊಡುವಾಗ ಕೊಡ್ತಾರೆ.
ನಾನು ಸುಮ್ಮನೆ
ಎನ್ಕ್ರೋಚ್ಮೆಂಟ್ ಏನಾಗಿದೆ ಅದೆಲ್ಲ ಕೊಡ್ತಾರೆ. ನಾನು ಏನ್ ಹೇಳಕ್ಕೆ ಹೊರಟಿದ್ದೀನಿ ಅಧ್ಯಕ್ಷರೇ, ಬಿಜೆಪಿಯವರು ಅವರ ಮ್ಯಾನಿಫೆಸ್ಟೋ ಅಲ್ಲಿ ಅವರ ಪೋಲ್ ಪ್ರಾಮಿಸ್, ಅದು ಚುನಾವಣೆಯ ಪ್ರಾಮಿಸ್, ಎಲ್ಲಿ ಎಲ್ಲಿ ವಕ್ಫ್ ಆಸ್ತಿ ಇದೆ, ಎಲ್ಲಿ ಎನ್ಕ್ರೋಚ್ಮೆಂಟ್ ಆಗಿದೆ ಅದೆಲ್ಲ ಬಿಡಿಸ್ಕೊಡ್ಬೇಕು, ಬಿಡಿಸ್ಕೊಡ್ತೀವಿ ಅಂತ ಎರಡ್ ಸಾವಿರದ ಹದಿನಾಲ್ಕನೇ ವರ್ಷದ ಮ್ಯಾನಿಫೆಸ್ಟೋ ಅಲ್ಲಿ ಹಾಕಿರ್ತಕ್ಕಂಥದ್ದು.
ರಿಪ್ಲೈ ರಿಪ್ಲೈ ಮಾಡ್ಬೇಕಲ್ಲ, ಮಾಡ್ಬೇಕಲ್ಲ, ಅದಕ್ಕೆ ಬೇಗ ಬೇಗ ಮುಗಿಸಿ.
ಇವತ್ತು ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರು ಪ್ರಣಾಳಿಕೆ, ಕನ್ನಡದಲ್ಲಿ ಹೇಳಿ ಅಂತಂದ್ರೆ ಪ್ರಣಾಳಿಕೆಯಲ್ಲಿ ಉಲ್ಲೇಖ ಮಾಡಿದರೆ ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರು ನೈಂಟಿ ಫೈವ್ ಆಕ್ಟ್ ಅಮೆಂಡ್ ಆದಾಗ ಇಷ್ಟೆಲ್ಲ ಬಂತು, ಇಲ್ಲಿಂದಾನೇ ಪ್ರಾಬ್ಲಮ್ ಇದು ಎಲ್ಲ ಸಮಸ್ಯೆಗಳು ಪ್ರಾರಂಭ ಆಯಿತು ಅಂತ ಹೇಳಿದ್ರಲ್ಲ. ತೊಂಬತ್ತೈದನೇ ವರ್ಷದ ಆಕ್ಟ್ ಅಮೆಂಡ್ ಆಗಿರ್ತಕ್ಕಂಥದ್ದು ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ನಿಮ್ಮ ಮ್ಯಾನಿಫೆಸ್ಟೋ ಅಲ್ಲಿ ನೀವು ಹಾಕೊಂಡು ಹೋದಾಗ ನಿಮ್ಗೆ ಗೊತ್ತಾಗಿಲ್ವಾ? ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕನಲ್ಲಿ ನೀವು ಗಲಾಟೆ ಮಾಡ್ತಾ ಇದ್ದೀರಲ್ಲ, ಇದು ಒಂದು ದೊಡ್ಡ ಇಶ್ಯೂ ಮಾಡ್ತಾ ಇದ್ದೀರಲ್ಲ, ಇದು ಒಂದು ಮುಸ್ಲಿಂ ವರ್ಸಸ್ ರೈತರ ಇಶ್ಯೂ, ಮುಸ್ಲಿಂ ವರ್ಸಸ್ ಹಿಂದೂಗಳ ಇಶ್ಯೂ ಅಂತ ನೀವು ತಗೊಳ್ತಾ ಇದ್ದೀರಲ್ಲ, ಇದು ಯಾವ ಮಟ್ಟಕ್ಕೆ ನೀವು ರಾಜಕೀಯದ ಒಂದು ರೀತಿ ಅಪಪ್ರಚಾರವನ್ನು ನಿಮ್ಮ ರಾಜಕೀಯದ ಲಾಭಕ್ಕೋಸ್ಕರ ಮಾಡ್ತಾ ಇದ್ದೀರಿ ಅಂತ ನಾನು ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ ಸನ್ಮಾನ್ಯ ಅಧ್ಯಕ್ಷರೇ. ಅವರ ಪ್ರಣಾಳಿಕೆಯಲ್ಲಿ ಎರಡ್ ಸಾವಿರದ ಹದಿನಾಲ್ಕಲ್ಲಿ ಹಾಕಿದ್ದಾರೆ, ಬಟ್ ಇವತ್ತು ತೊಂಬತ್ತೊಂಬತ್ತೈದನೇ ಇಸ್ವಿದು ಆಕ್ಟ್ ಬಗ್ಗೆ ಮಾತನಾಡ್ತಾರೆ. ಅವ್ರು ಯಾಕೆ ಹಾಕ್ಬೇಕಾಗಿತ್ತು? ಹಾಕ್ಬಾರ್ದಿತ್ತು. ನಮ್ಮ ಪ್ರಣಾಳಿಕೆಯಲ್ಲಿ ಇರ್ಲಿಲ್ಲ, ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ವಕ್ಫ್ ಬಗ್ಗೆ ಉಲ್ಲೇಖ ಇರಲಿಲ್ಲ. ಟೂ ತೌಸಂಡ್ ಫೋರ್ಟೀನ್ ಅಲ್ಲಿ ಇವ್ರ ಪ್ರಣಾಳಿಕೆಯಲ್ಲಿ ಇತ್ತು. ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ ನಿಮ್ಗೆ. ನೀವು ಇಷ್ಟು ವರ್ಷ ವಕ್ಫ್ ಪರ ಇದ್ರಿ, ಇಷ್ಟು ವರ್ಷ karnataka ಬಿಜೆಪಿಯವರು ಯಾವಾಗ್ಲೂ ಪರ ಇದ್ರು, ಇದ್ದಕ್ಕಿದ್ದಂಗೆ ಯೂಟರ್ನ್ ಮಾಡ್ಬಿಟ್ಟಿರೋದು. ಇದು ಹಿಂದೆ ಯೂಟರ್ನ್ ಆಗಿರ್ಲಿಲ್ಲ. ಯಾಕೆ ಆಗಿದ್ದೀರಿ? ಯಾಕೆ ಆಗಿದ್ದೀರಿ? ನಾನು ವಿರೋಧ ಪಕ್ಷದ ನಾಯಕರು ಮಾತನಾಡುವಾಗ ಹೇಳಿದ್ರು ಸನ್ಮಾನ್ಯ ಅಧ್ಯಕ್ಷರೇ, we were in power only for nine years. ಬರೀ ಒಂಬತ್ತು ವರ್ಷ ಮಾತ್ರ ನಾವು ಪವರ್ ಅಲ್ಲಿ ಇದ್ದಿದ್ದು, ಒಂಬತ್ತು ವರ್ಷ ಮಾತ್ರ ನಾವು ಪವರ್ ಅಲ್ಲಿ ಇದ್ದಿದ್ದು ಅಂತ ವಿರೋಧ ಪಕ್ಷದ ನಾಯಕರು ಹೇಳಿದ್ದಾರೆ. ಆ ಒಂಬತ್ತು ವರ್ಷದಲ್ಲಿ ಅವ್ರು ಏನ್ ಮಾಡಿದ್ದಾರೆ ಅಂತ ನಾನು ಹೇಳ್ತೇನೆ ವಕ್ಫ್ ಇಶ್ಯೂ ಅಲ್ಲಿ.
ಓಕೆ.
ಆ ಒಂಬತ್ತು ವರ್ಷದಲ್ಲಿ ಸನ್ಮಾನ್ಯ ಅಧ್ಯಕ್ಷರೇ, ಬಿಜೆಪಿಯವರು ಎರಡ್ ಸಾವಿರದ ಎಂಟಿಂದ ಹದಿಮೂರನೇ ವರ್ಷವರೆಗೂ ಇಸ್ವಿವರೆಗೂ ಅವ್ರ ಸರ್ಕಾರ ಇದ್ದಾಗ ಸಾವಿರದ ಏಳ್ನೂರ ಮೂವತ್ತೈದು ಎಕರೆಗೆ ನೋಟಿಸ್ ಕೊಟ್ಟಿದ್ದಾರೆ. ಆ ಒಂಬತ್ತು ವರ್ಷದಲ್ಲಿ ಸನ್ಮಾನ್ಯ ಅಧ್ಯಕ್ಷರೇ, ಎರಡ್ ಸಾವಿರದ ಹತ್ತೊಂಬತ್ತಿಂದ ಹತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ ಅವ್ರ ಸರ್ಕಾರ ಬಂದ ನಂತರ ಎರಡ್ ಸಾವಿರದ ಎಂಟುನೂರ ಅರವತ್ತೈದು ಎಕರೆಗೆ ನೋಟಿಸ್ ಕೊಟ್ಟಿದ್ದಾರೆ. ರೈತರಿಗೆ ಕೊಟ್ಟಿರೋದು, ಬಿಜೆಪಿಯವ್ರು ಕೊಟ್ಟಿರೋದು, ಹಿಂದೂಗಳಿಗೆ ಕೊಟ್ಟಿರೋದು ನೋಟಿಸ್. ಗಲಾಟಿನೂ ಬಿಜೆಪಿಯವರು ಮಾಡ್ತಾ ಇರೋದು. ಈ ಸಮುದಾಯ ಈಗಾಗ್ಲೇ ಬಹಳ ಕಷ್ಟದಲ್ಲಿದೆ, ಮುಸ್ಲಿಂ ಸಮುದಾಯ ಈಗಾಗ್ಲೇ ಬಹಳ ಕಷ್ಟದಲ್ಲಿದೆ.
ಆಯ್ತು.
ಇವ್ರು ಏನು ಮುಸ್ಲಿಂ ವರ್ಸಸ್ ರೈತರು, ಮುಸ್ಲಿಂ ವರ್ಸಸ್ ಹಿಂದೂ ಅಂತ ಇಶ್ಯೂ ಮಾಡ್ಬಿಟ್ರೆ ನನ್ನ ಸಮುದಾಯದ ಬಡಪಾಯಿಗಳು ಬೀದಿಯಲ್ಲಿ ವ್ಯಾಪಾರ ಮಾಡೋರ್ಗೆ ತೊಂದರೆ ಆಗೋಗುತ್ತೆ, ಕಷ್ಟ ಆಗೋಗುತ್ತೆ.
ಓಕೆ.
ನಾನು ಇಷ್ಟೇ ಹೇಳಕ್ ಇಚ್ಛೆ ಪಡ್ತೀನಿ ಸನ್ಮಾನ್ಯ ಅಧ್ಯಕ್ಷರೇ, ಇದು ಹಿಂದೂ ಮುಸ್ಲಿಂ ಇಶ್ಯೂನಾ? ಇವರು ರೈತರ ಬಗ್ಗೆ ಮಾತನಾಡಿದ್ದಾರೆ.
ಇಡೀ ದೇ ರಾಜ್ಯದಲ್ಲಿ ಟೋಟಲ್ ಉಳುಮೆ ಆಗ್ತಾ ಇರ್ತಕ್ಕಂಥ ಜಮೀನಿನ ಗಾತ್ರ ಏನು ಅಂತ ನಾನು ಇವತ್ತು ಹೇಳಕ್ ಇಚ್ಛೆ ಪಡ್ತೇನೆ. ಒಂದು ಲಕ್ಷದ ಇಪ್ಪತ್ತ್ ಮೂರು ಸಾವಿರದ ನೂರು ಸ್ಕ್ವೇರ್ ಕಿಲೋಮೀಟರ್ ಜಾಗ, ಅಂದ್ರೆ ಒಂದು ಲಕ್ಷದ ಇಪ್ಪತ್ತೆಂಟು ಪಾಯಿಂಟ್ ನಲ್ವತ್ ನಲ್ವತ್ತಾರು ಹೆಕ್ಟರ್ ಜಾಗ. ಎಕರ್ಸ್ ಅಲ್ಲಿ ಹೇಳ್ಬೇಕಾದ್ರೆ ಮೂರ್ ಲಕ್ಷದ ನಲ್ವ ಮೂರ್ ಕೋಟಿ ನಲ್ವತ್ತೊಂದು ಲಕ್ಷ ಹೆಕ್ಟರ್ ಇವತ್ತು ಉಳುಮೆ ಆಗ್ತಾ ಇದೆ.
ಬೇಗ ಬರಲಿ.
ಎಷ್ಟು? ಮೂರ್ ಕೋಟಿ ನಲ್ವತ್ತೊಂದು ಲಕ್ಷ ಹೆಕ್ಟರ್ ಉಳುಮೆ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ರಾಜ್ಯದಲ್ಲಿ ರೈತರು ಉಳುಮೆ ಮಾಡ್ತಾ ಇರ್ತಕ್ಕಂಥದ್ದು. ಆದ್ರೆ ವಕ್ಫಿನ ವಿವಾದ ಎಷ್ಟಿದೆ ಅಧ್ಯಕ್ಷರೇ? ಮೂರ್ ಕೋಟಿ ಒಂದ್ ಕಡೆ ಮೂರ್ ಕೋಟಿ ನಲ್ವತ್ತೊಂದು ಲಕ್ಷ ಎಕರೆ ಉಳುಮೆ ಆಗ್ತಾ ಇದೆ. ಇಡೀ ಇಡೀ ವಕ್ಫಿನ ಜಾಗನೇ, ಇಡೀ ವಕ್ಫಿನ ವಿವಾದ ವಿವಾದ ರಹಿತ ಹಿಂದೆ ಇರ್ತಕ್ಕಂಥದ್ದು ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರ ಎಕರೆ ಮಾತ್ರ. ಇಡೀ ರಾಜ್ಯದಲ್ಲಿ ಎಷ್ಟು ಟೋಟಲ್ ಲ್ಯಾಂಡ್ ಇದೆ ಅಂತ ಸನ್ಮಾನ್ಯ ಕಂದಾಯ ಸಚಿವರು ಹೇಳಿ.
Okay,
cultivated land ಉಳುಮೆ ಆಗ್ತಾ ಇರ್ತಕ್ಕಂಥ ಜಮೀನು ಮೂರ್ ಕೋಟಿ ನಲ್ವತ್ತೊಂದು ಲಕ್ಷ ಎಕರೆ. ಅದರಲ್ಲಿ ಇಡೀ ವಕ್ಫಿನ ಜಾಗ, ಅದು ಟೋಟಲ್ ಕಲ್ಟಿವೇಬಲ್ ಅಲ್ಲ, ಉಳುಮೆ ಆಗ್ತಾ ಇರೋದಲ್ಲ, ಇಡೀ ವಕ್ಫಿನ ಜಾಗ ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರ ಕೋಟಿ ಹಿಂದೆ ಇದ್ದಿದ್ದು, ಒಂದು ಲಕ್ಷ ಇಪ್ಪತ್ತೆರಡು ಸಾವಿರ ಎಕರೆ ಹಿಂದೆ ಇದ್ದಿದ್ದು.
fast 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 fast.
Point three percent of cultivable land ಇಲ್ಲ, point three percent of cultivable land ಕೂಡ ವಕ್ಫ್ ಇಲ್ಲ. ಅದ್ರಲ್ಲೂ ಸಾಮಾನ್ಯ ಅಧ್ಯಕ್ಷರೇ ಎಂಬತ್ನಾಲ್ಕು ಸಾವಿರ ಎಕರೆ ಬೇರೆ ಬೇರೆ ಲ್ಯಾಂಡ್ ರಿಫಾರ್ಮ್ ಆಕ್ಟ್ ಅಲ್ಲಿ ಆಲ್ರೆಡಿ ವಕ್ಫ್ ಕಳ್ಕೊಂಡಿದೆ, ಬಿಟ್ಬಿಟ್ಟಿದೆ, ಹೋಗ್ಬಿಟ್ಟಿದೆ.
One two three ಹಾಕಿ ನೋಡಿ ಇಪ್ಪತ್ತು ಸೆಕೆಂಡ್ ಒನ್ ಟು ತ್ರೀ ಹಾಕಿ ಯಾರು ಅಂತ.
ಯಾರ್ಯಾರು ಉಳುವವರಿದ್ರು ಅವರೇ ಒಡೆಯರು ಅಂತ ಹೇಳಿ ಸರ್ಕಾರ ಇನಾಮ್ ರದ್ದತಿ ಆಕ್ಟ್ ಆಗಿರ್ಬೋದು, ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಆಗಿರ್ಬೋದು, ಅದ್ರ ಮುಖಾಂತರ ಎಂಬತ್ನಾಲ್ಕು ಸಾವಿರ ಎಕರೆ ವಕ್ಫಿನ ಜಾಗ ರೈತರಿಗೆ ಸೇರಿತ್ತು. ಅದರಲ್ಲಿ ಯಾವ ತಕರಾರು ಕೂಡ waqf board ಮಾಡ್ತಾ ಇಲ್ಲ, ಯಾವ ಸರ್ಕಾರವೂ ಮಾಡ್ತಾ ಇಲ್ಲ, ನಾವು ಮಾಡ್ತಾ ಇಲ್ಲ. ನಮ್ಮ ಸಮುದಾಯಕ್ಕೆ ಒಳ್ಳೇದಾಗ್ಲಿ ಅಂತ ನಮ್ಮ ಪೂರ್ವಜರು ದಾನ ಮಾಡಿ ಹೋಗಿರ್ತಕ್ಕಂಥ ಜಮೀನು. ಆದ್ರೂ ದೇಶದ ರೈತರು ನಮ್ಮ ಸಮುದಾಯದವರು, ದೇಶದ ಹಿಂದೂ ಸಹೋದರರು, ನಾವೆಲ್ಲ ಒಂದು ಕುಟುಂಬ ಅಂತ ಹೇಳಿ ಎಲ್ಲರೂ ಸೇರಿ ಬಾಳೋಣ ಅಂತ ಹೇಳಿ ಅದೆಲ್ಲ ಬಿಟ್ಬಿಟ್ಟಿದೀವಿ. ಆದ್ರೂ ಎಚ್ ಡಿ ಕುಮಾರಸ್ವಾಮಿ ಅವರು ಇವರ ಪಕ್ಷದ ಒಬ್ಬ ಅಲಯನ್ಸ್ ಪಾರ್ಟ್ನರ್ ಇವರು, ಅವರು ಮುಖ್ಯಮಂತ್ರಿ ಇದ್ದಾಗ ಲಾ ಡಿಪಾರ್ಟ್ಮೆಂಟ್ ಅವ್ರ ಸರ್ಕಾರ ಒಂದು ಹೊರಗೆ ಮಾಡ್ತಿರ್ತಕ್ಕಂಥ ರಿಪೋರ್ಟ್ ಅಲ್ಲಿ ಏನಿದೆ, ಇನಾಮ್ ರದ್ದು, ಇನಾಮ್ ಆಕ್ಟ್ ಅಪ್ಲೈಕಬಲ್ ಆಗಲ್ಲ ವಕ್ಫ್ಗೆ ಅಂತ ಅವರೇ ಕೊಟ್ಟಿದ್ದಾರೆ. ಅದಕ್ಕೂ ನಾವು ಹೋಗ್ತಾ ಇಲ್ಲ, ಅದಕ್ಕೂ ನಾವು ಟಚ್ ಮಾಡ್ತಾ ಇಲ್ಲ. ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಏನಾಗಿದೆ ಅಂದ್ರೆ ರಫ್ಲಿ ರಫ್ಗೆ ವಕ್ಫ್ಗೆ ಉಳ್ಕೊಂಡಿರೋದು ಇಪ್ಪತ್ತೊಂಬತ್ತು ಸಾವಿರ ಎಕರೆ ಮಾತ್ರ.
ಓಕೆ,
ಅದರಲ್ಲೂ ಕೂಡ ವಿವಾದದಲ್ಲಿ ಇರ್ತಕ್ಕಂಥದ್ದು ಸನ್ಮಾನ್ಯ ಅಧ್ಯಕ್ಷರೇ, ಬೇರೆ ಬೇರೆ ಕೋರ್ಟ್ ಅಲ್ಲಿ ಕ್ಲೇಮ್ಸ್ ಅಲ್ಲಿ ಇರ್ತಕ್ಕಂಥದ್ದು, ಡಿಸ್ಪ್ಯೂಟ್ ಅಲ್ಲಿ ಇರ್ತಕ್ಕಂಥದ್ದು ಹದಿನಾರಿಂದ ಹದಿನೇಳು ಸಾವಿರ ಎಕರೆ ಮಾತ್ರ ಸನ್ಮಾನ್ಯ ಅಧ್ಯಕ್ಷರೇ. ಅದರಲ್ಲೂ ಕೂಡ ರೈತರಿಗೆ ಸಂಬಂಧಪಟ್ಟ ಜಮೀನು, ರೈತರಿಗೆ ಸಂಬಂಧಪಟ್ಟ ಜಮೀನು ಇರ್ತಕ್ಕಂಥದ್ದು ನಾಲ್ಕು ಸಾವಿರದ ಆರ್ನೂರ ಅರವತ್ತು ಎಕರೆಯಲ್ಲಿ ಮಾತ್ರ ಕ್ಲೇಮ್ ಇರ್ತಕ್ಕಂಥದ್ದು. ಅದರಲ್ಲೂ ಇನಾಮ್ ಆಕ್ಟ್ ಅಲ್ಲಿ ಸೇರಿದ್ರೆ, ಅದರಲ್ಲೂ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಅಲ್ಲಿ ಅವ್ರಿಗೆ ಸೇರಿದ್ರೆ ಪ್ರಶ್ನೆ ಬರೋದಿಲ್ಲ. ಆದ್ರೆ ಎಲ್ಲಿ ಕ್ಲೇಮ್ ಇದೆ ನಾಲ್ಕು ಸಾವಿರದ ನಾನ್ನೂರ ಆರ್ನೂರ ಅರವತ್ತು ಎಕರೆ ಮಾತ್ರ. ಸನ್ಮಾನ್ಯ ಅಧ್ಯಕ್ಷರೇ, ಇದು ಯಾವ ವಿವಾದ ಬಗೆಹರಿಸಕ್ಕೆ ಸಾಧ್ಯ ಇಲ್ಲ ಅಂತ ಇಲ್ಲ ಸನ್ಮಾನ್ಯ ಅಧ್ಯಕ್ಷರೇ. ಈ ವಿವಾದ ನಮ್ಮ ಸರ್ಕಾರ ಬೇಕಾದ್ರೆ ಅಪೋಸಿಷನ್ ಅವ್ರ ಜೊತೆ ಕೂತ್ಕೊಂಡ್ರೆ ಈ ವಿವಾದ ಕೂಡ ರೈತರಿಗೆ ಅನ್ಯಾಯ ಆಗದೆ ಇದ್ದಂಗೆ ನಾವು ಬಗೆಹರಿಸಬಹುದು. ವಫ್ಗೂ ಅನ್ಯಾಯ ಆಗ್ಬಾರ್ದು, ರೈತರಿಗೂ ಅನ್ಯಾಯ ಆಗ್ಬಾರ್ದು, ಆ ರೀತಿಯಲ್ಲಿ ನಾವು ಬಗೆಹರಿಸಬಹುದು ಸನ್ಮಾನ್ಯ ಅಧ್ಯಕ್ಷರೇ. ಆದ್ರೆ ಅರವತ್ತು ಪರ್ಸೆಂಟ್ ವಿವಾದದಲ್ಲಿ ಇರ್ತಕ್ಕಂಥ ಜಾಗ ಅರವತ್ತು ಪರ್ಸೆಂಟ್ ಕಮರ್ಷಿಯಲ್ ಎಕ್ಸ್ಪ್ಲಾಯ್ಟೇಷನ್ ಆಗ್ತಾ ಇದೆ. ಎನ್ಕ್ರೋಚರ್ಸ್ ಜಾಗವನ್ನು ಹಿಡ್ಕೊಂಡು ಲಕ್ಷಾಂತರ ರೂಪಾಯಿ ಆದಾಯವನ್ನು ಮಾಡ್ಕೋತಾ ಇದ್ದಾರೆ, ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ಕೋತಾ ಇದ್ದಾರೆ. ಅಂತದ್ದು ಅರವತ್ತು ಪರ್ಸೆಂಟ್ ಈ ಹದಿನೇಳು ಪರ್ಸ್ ಹದಿನೇಳು ಸಾವಿರ ಎಕರೆಯಲ್ಲಿ ಅರವತ್ತು ಪರ್ಸೆಂಟ್
ನೀವು ಬಂದಾಗ ಮಾತಾಡಿ. ತಿಪ್ಪೇಸ್ವಾಮಿ.
ರೈತರು ಸೇರಿಲ್ಲ. ರೈತರು ಕಷ್ಟಪಟ್ಟು ಏನು ಉಳುಮೆ ಮಾಡ್ತಾ ಇಲ್ಲ, ಅಲ್ಲಿ ಯಾರೋ ಎನ್ಕ್ರೋಚ್ ಮಾಡ್ಕೊಂಡು ಮಜಾ ಮಾಡ್ತಾ ಇದ್ದಾರೆ ಅಂತ ಜಾಗ. ಹೌದು, ಅಲ್ಲಿಗೆ ಅಲ್ಲಿ ಅಂತ ಜಾಗ ನಾವು ವಾಪಸ್ ಪಡ್ಕೋಬಾರ್ದ?
ಕ್ವಶನ್ ಮುಗಿಯೋಣ.
ಎನ್ಕ್ರೋಚ್ ಎನ್ಕ್ರೋಚರ್ಸ್ಗೆ ತೆಗಿಬಾರ್ದ? ಅವ್ರಿಗೆ ಬಿಟ್ಬಿಡ್ಬೇಕಾ? ಆ ಎನ್ಕ್ರೋಚರ್ಸ್ ಅಲ್ಲಿ ತೊಂಬತ್ ಪರ್ಸೆಂಟ್ ಮುಸ್ಲಿಂ ಸಮುದಾಯಕ್ಕೆ ಸೇರಿರ್ತಕ್ಕಂಥವ್ರು. ಈ ಹಿಂದೂ ಮುಸ್ಲಿಂ ಇಶ್ಯೂನ ಇದು ಯಾವ ಕಾರಣಕ್ಕೂ ಹಿಂದೂ ಮುಸ್ಲಿಂ ಇಶ್ಯೂ ಇಲ್ಲ, ಯಾವ ಕಾರಣಕ್ಕೂ ರೈತರ ವಿರುದ್ಧ ಇಶ್ಯೂ ಇಲ್ಲ. ಮೂರ್ ಲಕ್ಷ ಮೂರ್ ಕೋಟಿ ನಲ್ವತ್ತೊಂದು ಲಕ್ಷ ಎಕರೆಯಲ್ಲಿ ವಿವಾದ ಇರ್ತಕ್ಕಂಥದ್ದು ನಾರ್ ನಾಲ್ಕು ಸಾವಿರದ ಆರ್ನೂರ ಅರವತ್ತು ಎಕರೆ. ಎಷ್ಟು ಪರ್ಸೆಂಟ್ ಆಯ್ತು? ಪಾಯಿಂಟ್ ಒನ್ ಪರ್ಸೆಂಟು ಇಲ್ಲ, zero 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 point one percent ಇಲ್ಲ. ಅದಕ್ಕೆ ಇಡೀ ರಾಜ್ಯದಲ್ಲಿ ಒಂದು ತಂಡ ವಿಜೇಂದ್ರ ಅವ್ರ ಲೀಡರ್ಶಿಪ್ ಅಲ್ಲಿ, ಒಂದು ತಂಡ ನಮ್ಮ ಯತ್ನಾಳ್ ಅವ್ರ ಲೀಡರ್ಶಿಪ್ ಅಲ್ಲಿ ಏನ್ ಹೋಗಿದೆ ಹೋಗೋದು, ಮುಸಲ್ಮಾನರ ವಿರುದ್ಧ ಭಾಷಣ ಮಾಡೋದು, ಒಂದು ವಾತಾವರಣ ಸೃಷ್ಟಿ ಮಾಡೋದು.
ಸಭಾಧ್ಯಕ್ಷರೇ, ಆಯ್ತು, ಮುಗಿಸಿ, ಟೈಮ್ ಆಗಿದೆ.
ಅಲ್ಲ, ನಿಮ್ಮ ಆಂತರಿಕ ಜಗಳ ನೀವ್ ಇಟ್ಕೊಳ್ಳಿ, ಮುಸಲ್ಮಾನರನ್ನ ಯಾಕೆ ಬಲಿ ಮಾಡ್ತಾ ಇದ್ದೀರಿ ಇದರಲ್ಲಿ?
ಆಯ್ತಾ ರಿಜ್ವಾನ್? Rizwan, to the point finish ಮಾಡಿ ಬನ್ನಿ.
ಅಲ್ಲ, it is a point ಅಧ್ಯಕ್ಷರೇ. ನಮ್ಮ ಸಮುದಾಯದ ಪರಿಸ್ಥಿತಿ ಏನಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಇವರ ರಾಜಕಾರಣಕ್ಕೋಸ್ಕರ ನಮ್ಮನ್ನು ಬಲಿ ಹಾಕಿದ್ರೆ ನಾವು ಸುಮ್ಮನೆ ಇರಕ್ಕಾಗುತ್ತಾ?
ಏನಾಗಲ್ಲ
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರು ಹೇಳಿದ್ರು ವಕ್ಫ್ ಟ್ರಿಬ್ಯುನಲ್
ಫೈವ್ ಮಿನಿಟ್ಸ್ ಅಲ್ಲಿ ಫಿನಿಶ್ ಮಾಡ್ಬೇಕು.
ಸ್ವಾಮಿ, ಅರ್ಧ ಗಂಟೆ ಆಗಿದೆ.
ಎಲ್ಲ ಮುಸ್ಲಿಮ್ಸ್ ಅಂತ ಹೇಳಿದ್ರು. ಅಲ್ಲ, ಒಂದ್ ನಿಮಿಷ, ಇಲ್ಲಿ ತಪ್ಪು ಸಂದೇಶ ಹೋಗ್ಬಾರ್ದು.
ಅಲ್ಲ, ಐದು ನಿಮಿಷ
ವಕ್ಫ್ ಟ್ರಿಬ್ಯುನಲ್ ಯಾರು ತೀರ್ಮಾನ ಮಾಡೋರು?
ಎಷ್ಟೊತ್ತಾದ್ರಿ ಸಭಾ?
ಜಡ್ಜಸ್ ಅವ್ರು ಮುಸ್ಲಿಂ ಸಮುದಾಯಕ್ಕೆ ಮಾತ್ರ ಸೇರಿದವರ? ಜಜ್ಮೆಂಟ್ ಕೊಡೋರು ಮುಸ್ಲಿಂ ಸಮುದಾಯಕ್ಕೆ ಮಾತ್ರ ಸೇರಿದವರ? ಎಲ್ಲಾ ಜಾತಿ, ಎಲ್ಲ ಧರ್ಮದವರು ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ ಅವ್ರು ವಕ್ಫಿನ ಅದಾಲತ್ ನಡೆಸ್ತಾರೆ, ಅವ್ರು ತೀರ್ಮಾನ ಮಾಡ್ತಾರೆ. ಇಲ್ಲಿಂದ ತಪ್ಪು ಸಂದೇಶ ಹೋಗಿದೆ. ವಕ್ಫ್ ಟ್ರಿಬ್ಯುನಲ್ ಒಂದ್ಸತಿ ಕೇಸ್ ಸೋತ್ಬಿಟ್ರೆ ಎಲ್ಲಿ ಹೋಗಕ್ಕಾಗಲ್ಲ ಅಂತ ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರು ಹೇಳಿದ್ರು. ಯಾಕೆ ದಾರಿ ತಪ್ಪಿಸ್ತಾ ಇದ್ದೀರಿ? ವಕ್ಫ್ ಟ್ರಿಬ್ಯುನಲ್ ಅಲ್ಲಿ ನೀವು ಸೋತೋದ್ರೆ ಹೈಕೋರ್ಟ್ ಅಪೀಲ್ ಮಾಡ್ತಕ್ಕಂತ ಎಲ್ಲಾ ಅವಕಾಶಗಳು ನಿಮ್ಗಿದೆ, ನಮ್ಗಿದೆ, ಎಲ್ಲರಿಗೂ ಇದೆ. ಇಲ್ಲಿಂದ ಏನ್ ಸಂದೇಶ ಕಳ್ಸಿದಿರಿ? ಇಲ್ಲಿಂದ ಸಂದೇಶ ಏನ್ ಕಳ್ಸಿದಿರಿ ಅಂದ್ರೆ, ಅದೇನು ಡ್ರಕೋನಿಯನ್ ಲಾ, ಅದೇನ್ ಚೇಂಜೇ ಆಗೋದಿಲ್ಲ. ತೊಂಬತ್ತೈದನೇ ವರ್ಷದಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರ ನಡೆಸುವಾಗ ತುಷ್ಟೀಕರಣ ಮಾಡೋದಕ್ಕೆ ಇಂಥದ್ದು ಕಾನೂನು ಮಾಡಿದ್ರಿ ಅಂತ ಹೇಳಿದ್ರಿ. ತೊಂಬತ್ತೈದು ಇಸ್ವಿಯಲ್ಲಿ ಮಾಡಿರ್ತಕ್ಕಂಥ ಕಾನೂನನ್ನು ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ನಿಮ್ಮ ಪ್ರಣಾಳಿಕೆಯಲ್ಲಿ ನಾವು ಅದನ್ನು ಮಾಡಿ ತೋರಿಸ್ತೀವಿ ಅಂತ ಹಾಕೊಂಡಿರೋದು ನೀವು, ಅದನ್ನು ಬೆಂಬಲ ಸೂಚಿಸತಕ್ಕಂಥದ್ದು ನೀವು. ಕಾಂಗ್ರೆಸ್ನವ್ರು ಹಾಕೊಂಡಿದ್ರ ನಮ್ಮ ಪ್ರಣಾಳಿಕೆಯಲ್ಲಿ? ಸನ್ಮಾನ್ಯ ಅಧ್ಯಕ್ಷರೇ, once a Waqf always a Waqf ಅಂತ ಜಡ್ಜ್ಮೆಂಟ್ ಬಗ್ಗೆ ಉಲ್ಲೇಖ ಮಾಡಿದ್ರು ಸನ್ಮಾನ್ಯ ಅಶೋಕ್ ಅವರು. ಸಾವಿರದ ಒಂಬೈನೂರ ತೊಂಬತ್ತೆಂಟಲ್ಲಿ ಸೈಯದ್ ಅಲಿ ವರ್ಸಸ್ ಆಂಧ್ರ ಪ್ರದೇಶ್ waqf board ಪ್ರಕರಣ ಇದು. Once a Waqf always a Waqf ಅಂತ. ಒಂದಲ್ಲ ಸನ್ಮಾನ್ಯ ಅಧ್ಯಕ್ಷರೇ, ನೂರ ಎಷ್ಟು ಬೇರೆ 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 ಸಂದರ್ಭದಲ್ಲಿ ಬೇರೆ ಬೇರೆ ಜಡ್ಜ್ಮೆಂಟ್ಸು ಕೂಡ ಬಂದಿದೆ. waqf board ಪರವಾಗಿ ಬಂದಿದೆ. ನಾನು ಇವತ್ತು ನಾನು ಏನಕ್ಕೆ ಹೇಳಕ್ಕೆ ಇಚ್ಛೆ ಪಡ್ತೀನಿ, ನಾನು ಎಲ್ಲರಿಗೂ ಏನ್ ಕೇಳ್ಕೊಳಕ್ ಇಚ್ಛೆ ಪಡ್ತೀನಿ ಅಂದ್ರೆ, ಇವತ್ತಿನ ಸಂದರ್ಭದಲ್ಲಿ ನಾವು ನೀವು ಎಲ್ಲರೂ ಸೇರಿ ಸಮಾಜವನ್ನು ಒಗ್ಗೂಡಿಸ್ಬೇಕು, ಸಮಾಜಕ್ಕೆ ಸರಿಯಾದ ಒಂದು ಸಂದೇಶ ಕಳಿಸ್ಬೇಕು, ಮಾಹಿತಿ ಕೊಡಬೇಕು. ಇವತ್ತಿನ ಸಂದರ್ಭದಲ್ಲಿ ನಮ್ಮ ರಾಜ್ಯಕ್ಕೆ ಕಾಡ್ತಾ ಇರ್ತಕ್ಕಂಥ ಹಲವಾರು ಇಶ್ಯೂಸ್ ಇದಾವೆ. ಇಲ್ಲೇ ಆರೋಗ್ಯ ಸಚಿವರು ಇದ್ದಾರೆ, ಐದು ಬಾಣಂತರು ಮಹಿಳೆಯರು ಸಾವನ್ನಪ್ಪಿ ಅಲ್ಲಿ ಒಂದು ದೊಡ್ಡ ಇಶ್ಯೂ ಆಗಿದೆ ಬಳ್ಳಾರಿಯಲ್ಲಿ. ಇವತ್ತವರೆಗೂ ನಮ್ಮ ನಮ್ಮ ಬಿಜೆಪಿಯ ಸ್ನೇಹಿತರು ಅದ್ರ ಬಗ್ಗೆ ಮಾತನಾಡಿಲ್ಲ, ಇಶ್ಯೂನ ತಗೊಂಡು ಬಂದಿಲ್ಲ.
ಆಯ್ತು.
ಆರೋಗ್ಯ ಸಚಿವರು ಇವತ್ತು ಎದ್ದು ನಿಂತ್ಕೊಂಡು ಹೇಳ್ತಾ ಇದ್ರು ಆ ಇಶ್ಯೂ ಬಗ್ಗೆ ಚರ್ಚೆ ಮಾಡೋಣ ಅಂತ. ಸ್ವತಃ ದಿನೇಶ್ ಗುಂಡೂರಾವ್ ಅವ್ರು ಕೇಳ್ಕೊತಾ ಇದ್ದಾರೆ, ಅವ್ರು ಚರ್ಚೆಗೆ ಬರಕ್ ರೆಡಿ ಇಲ್ಲ. ರೈತರ ಸಮಸ್ಯೆ ಇದೆ.